ನಮಸ್ಕಾರ ವೀಕ್ಷಕರೇ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ನಮ್ಮ ಸಮಾಜದವರು ಯಾರೂ ರಾಜಕೀಯವಾಗಿ ಇಲ್ಲದ ಕಾರಣ ಹಿಂದುಳಿದ ಮಠಗಳ ಏಳಿಗೆ ಮಾಡಲು ಆಗುತ್ತಿಲ್ಲ ಹಾಗೂ ನಮ್ಮ ಸಮಾಜದ ಮಠಗಳಿಗೂ ಅನುದಾನ ನೀಡಬೇಕೆಂದು ಆಗ್ರಹಿಸಿ ಸುದ್ದಿಗೋಷ್ಠಿ ಮಾಡಿದ ಪ್ರಣವಾನಂದ ಸ್ವಾಮೀಜಿ.
ಪ್ರೀತಿಯ ಮಾಧ್ಯಮದ ಆತ್ಮೀಯ ಬಂಧುಗಳೇ ಹಾಗೂ ಅಖಿಲ ಹಿಂದುಳಿದ ವರ್ಗದ ಅತಿ ಹಿಂದುಳಿದ ವರ್ಗದ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಪರಮ ಪೂಜ್ಯ ಶ್ರೀ ಪ್ರಣವಾನಂದ ಸ್ವಾಮೀಜಿಯವರೇ ಹಾಗೂ ಹಿಂದುಳಿದ ವರ್ಗದ ಸಮಾಜದ ಎಲ್ಲ ಮಹಾತ್ಮರೇ, ಪೂಜ್ಯರೇ, ಶರಣಶ್ರೇಷ್ಠರೇ ಹಾಗೂ ನಮ್ಮ ಬಂಧುಗಳೇ, ಈ ಮೂಲಕ ಸರ್ಕಾರಕ್ಕೆ ಗಮನ ಸೆಳೆಯುವುದೇನೆಂದರೆ, ಸರ್ಕಾರಕ್ಕೆ ಕಿವಿ ಮಾತು ಹೇಳುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 10 ವರ್ಷಗಳಿಂದ ಮಠಗಳಿಗೆ ಅನುದಾನ ಕೊಟ್ಟವರಿಗೆ ಕೊಡುವುದು, ಅತಿ ಹಿಂದುಳಿದ ವರ್ಗದವರು ಅರ್ಜಿ ಕೊಟ್ಟರೂ ಕೂಡ ಅದನ್ನು ಹರಿದು ಹಾಕುತ್ತಾರೆ. ಆದರೆ ಅದನ್ನು ಪರಿಶೀಲಿಸಿ ಮಂಜೂರು ಮಾಡುವುದಿಲ್ಲ. ಆದ ಕಾರಣ ಮುಂಬರುವ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಹಾಗೂ ಶಾಸಕರು, ಸಚಿವರು, ಸಭಾಪತಿಗಳು ಮುನ್ನೆಚ್ಚರಿಕೆಯಿಂದ ಕೊಟ್ಟರೆ ಎಲ್ಲ ಸಮಾಜದ ಎಲ್ಲ ಅತಿ ಹಿಂದುಳಿದ ವರ್ಗದ ಸಮಾಜದ ಮಠಗಳಿಗೆ ಅನುದಾನ ಕೊಡಬೇಕು, ಇಲ್ಲದಿದ್ದರೆ ಯಾರಿಗೂ ಕೊಡಬಾರದು. ಇದು ನಮ್ಮ ಒಂದು ನಿಲುವಾಗಿರುತ್ತದೆ. ಒಂದು ವೇಳೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಆದಂತೆ ಕೆಲವು ಜನರಿಗೆ ಕೊಟ್ಟು ಕೆಲವರಿಗೆ ಕೊಡುವುದು ಬಿಟ್ಟರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡಿ ಗುಲ್ಬರ್ಗದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮೂಲಕ ಸರ್ಕಾರದ ಗಮನಕ್ಕೆ ತರಲಾಗುವುದು, ಸರ್ಕಾರಕ್ಕೆ ಎಚ್ಚರ ಕೊಡಲಾಗುವುದು. ಅದೇ ರೀತಿಯಾಗಿ ಮಾನ್ಯ ಪ್ರಧಾನಮಂತ್ರಿಯವರಿಗೂ, ಸೋನಿಯಾ ಗಾಂಧಿಯವರಿಗೂ, ಮಲ್ಲಿಕಾರ್ಜುನ ಖರ್ಗೆಯವರಿಗೂ ಈ ವಿಷಯವನ್ನು ತಿಳಿಸಿ ನಾವು ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಮ್ಮೆಲ್ಲರಲ್ಲಿ ಈ ಮೂಲಕ ತಿಳಿಸಲಾಗಿದೆ. ಜೈ ಹಿಂದ್, ಜೈ ಬಜರಂಗ.
ವರದಿಗಾರರಿಗೆ ಇವತ್ತು ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ಅತಿ ಹಿಂದುಳಿದ ಎಲ್ಲ ಸ್ವಾಮೀಜಿಗಳ ಮುಖಾಂತರ ಒಂದು ನಾವು ಸಂದೇಶ ಕೊಡುವುದೇನೆಂದರೆ, ಇವತ್ತಿನ ಈ ಹೊಸ ವರ್ಷದ ಶುಭ ಸಂದರ್ಭದಲ್ಲಿ ಅತಿ ಹಿಂದುಳಿದ ಎಲ್ಲ ಸಮಾಜದ ಸ್ವಾಮಿಗಳ ಒಂದು ಕುಂದುಕೊರತೆ ನೋವುಗಳು ಏನಿದೆ ಅಂದರೆ, ಆಯಾ ಸಮಾಜದಲ್ಲಿ ಒಬ್ಬರನ್ನು ರಾಜಕೀಯವಾಗಿ ಇಲ್ಲ. ಒಂದು ಗ್ರಾಮ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ತಾಲೂಕಾ ಪಂಚಾಯತಿ ಆಗಲಿ, ಹಾಗೂ ಮೇಲ್ಮನೆ ಆಗಲಿ, ಕೆಳಮನೆ ಆಗಲಿ, ವಿಧಾನಸೌಧ ಎಲ್ಲಿ ಕೂಡ ಒಬ್ಬರು ರಾಜಕೀಯವಾಗಿ ಇಲ್ಲ. ಆದ ಕಾರಣ ಹಿಂದುಳಿದ ಏನು ಮಠವನ್ನು ಏಳಿಗೆ ಮಾಡಲಿಕ್ಕೆ ಆಗ್ತಿಲ್ಲ. ಆದ ಕಾರಣ ನಾವು ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರ ಬಗ್ಗೆ ನಾವು ಏನೂ ಹೇಳೋದಿಲ್ಲ. ಯಾವುದೇ ಸರ್ಕಾರ ಬಂದು ನಮ್ಮ ಹಿಂದುಳಿದ, ಅತಿ ಹಿಂದುಳಿದ ಸ್ವಾಮಿಗಳ ಮಠಗಳನ್ನು ತಾವು ಬಂದು ಖುದ್ದಾಗಿ ವೀಕ್ಷಿಸ್ರಿ, ಅಲ್ಲಿ ಗೊತ್ತಾತ ಆ ಮಠ ಪರಿಸ್ಥಿತಿ ಏನದ ಅಂಥೇಳಿ. ನಾವು ಏನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ ಅಂದರು, ದೊಡ್ಡ ದೊಡ್ಡ ಮಠಗಳಿಗೆ ತಾವು ಕೊಟ್ಟಂಥದ್ದೇ ಬಜೆಟನ್ನು ಅವರಿಗೆ ಕೊಡ್ತಾ ಇದ್ದೀರಿ, ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಿ? ನಾವು ಅತಿ ಹಿಂದುಳಿದ ಸಮಾಜದವರು ತಮಗೇನು ಕಾಣ್ತಾ ಇಲ್ಲ, ಹಾಗೆ ಹಿಂದುಳಿದ ಮಠಾಧೀಶರ ತಮಗೆ ಕಣ್ಣಲ್ಲಿ ಏನು ಇಲ್ಲ. ಆದ ಕಾರಣ ತಾವು ಮುಂದೆ ಬರುವ ದಿನಗಳಲ್ಲಿ ಅತಿ ಹಿಂದುಳಿದ ಸಮಾಜವನ್ನು ಗಮನಕ್ಕೆ ತೆಗೆದುಕೊಂಡು ಆ ಸಮಾಜದಲ್ಲಿ ಇರುವಂಥ ಕುಂತು ಕೊರತೆಗಳನ್ನು ನಿವಾರಣೆ ಮಾಡಬೇಕು. ಹಾಗೂ ನಮ್ಮ ಹೂಗಾರ ಸಮಾಜಕ್ಕೆ ನಿಗಮಂಡಿ ಕೊಟ್ಟು ಈ ವರ್ಷ ಹೀಗೆ 3 ವರ್ಷ ಆಯಿತು, ಇನ್ನೂ ಹಣನೂ ಕೊಟ್ಟಿಲ್ಲ, ಹಾಗೆ ಅಧ್ಯಕ್ಷನೂ ಕೂಡ ಮಾಡಿಲ್ಲ. ಯಾಕೆ? ನಾವೇನು ಅತಿ ಹಿಂದುಳಿದವರ? ತಮಗೇನು ಕಾಣ್ತಾ ಇಲ್ಲ ಏನು? ನಾವು ಹೂಗಾರ ಸಮಾಜದಲ್ಲಿ ಒಂದು ಮಠವನ್ನು ಮಾಡಲಿಕ್ಕೆ ತಮಗೂ ಒಂದು ಜಾಗ ಹಾಗೂ ನಿವೇಶನ ಕೂಡ ಕೇಳಿದ್ರು, ಅದನ್ನೂ ಆಗಲಿಲ್ಲ. ಒಂದೊಂದು ಊರಿಗೆ ಸಮುದಾಯವನ್ನು ಕೇಳಿದೆವು, ಅದನ್ನೂ ಆಗಲಿಲ್ಲ. ಮತ್ತು ನಮ್ಮ ಜಾತಿಯನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಸಂದ್ರೆ ಅದನ್ನು ಕೂಡ ಮಾಡಲಿಲ್ಲ. ಯಾಕೆ? ತಮಗೇನು ನಾವು ಕಾಣ್ತಾ ಇಲ್ಲವ ಹೂಗಾರ ಸಣ್ಣ ಸಮಾಜ ಇದೆ ಅಂತೇಳಿ? ಅದಕ್ಕೆ ಮುಂದೆ ಬರುವ ದಿನಗಳಲ್ಲಿ ನಾವು ಏನಾರೇ ಸಮಾಜ ವತಿಯಿಂದ ನಮ್ಮ ಕೆಲಸಗಳನ್ನು ತಾವು ಮಾಡ್ತಾ ಇಲ್ಲ ಅಂದರೆ ನಾವು ಇಡೀ ಎಲ್ಲ ಸಮಾಜದ ನಮ್ಮ ಹೂಗಾರ ಸಮಾಜ ಬಂಧು ಬಾಂಧವರು, ಹಿರಿಯರು ಎಲ್ಲರೂ ಕೂಡ ಹಾಗೂ ಎಲ್ಲ ಅತಿಯಿಂದ ಉಳಿದ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವು ಬೃಹತ್ತವಾದ ಒಂದು ಹೋರಾಟವನ್ನು ಮಾಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇವೆ. ಆದ ಕಾರಣ ತಾವು ಹೋರಾಟ ಮಾಡಲಾರ್ದಂಗೆ ಏನಾರೇ ನಡ್ಕೊಂಡ್ರಿ ಅಂದರು ನಮ್ಮೆಲ್ಲ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತೇಳಿ ನನಗೆ ಈ ಎರಡು ಮಾತು ಮುಗಿಸ್ತೇನೆ.